ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಅಭಿನಂದನಾ ಸಮಾರಂಭ ಜರುಗಿತು. vijayapura ಜಿಲ್ಲೆಯ ಬಸವನ ಬಾಗೇವಾಡಿಯ ಹುಣಸಾಳ ಗ್ರಾಮದ RMS ಶಾಲೆಯಲ್ಲಿ ಅಭಿನಂದನಾ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಶ್ರೀ ಆನಂದ ದೇವರು ಮತ್ತು ದೇವರಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ಹಾಗೂ ನಂದಿ ಶುಗರ್ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಸತ್ಯಜಿತ್ ಪಾಟೀಲ್, ಅನುಗ್ರಹ ಆಸ್ಪತ್ರೆ ಮುಖ್ಯಸ್ಥ ಪ್ರಭುಗೌಡ ಪಾಟೀಲ್ ಅವರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಉತ್ತಮ ಶಿಕ್ಷಕರಿಗೆ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಜುಗೌಡ ಪಾಟೀಲ್ ಮಾತನಾಡಿದರು. ಆನಂದ ದೇವರು ಆಶೀರ್ವಚನ ನೀಡಿದರು. ವೇದಿಕೆಯ ಮೇಲೆ ಎಸ್ಡಿಎಂಸಿ ಅಧ್ಯಕ್ಷ ಆನಂದ್ ಸಜ್ಜನ್, ಉಮೇಶ್ ಕವಲ್ಗಿ, ಗುರನ್ಗೌಡ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ರಕ್ಷಾಬಂಧನ ಅಂದ್ರೆ ನೂಲಿ ಹುಣ್ಣಿಮೆ, ನೂಲು ಹುಣ್ಣಿಮೆಯ ರಕ್ಷಾಬಂಧನದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ನಮ್ಮ ಆದರ್ಶ ಶಾಲೆ ಬಗ್ಗೆ ನಾವು ಎಷ್ಟು ಹೆಮ್ಮೆ ಪಟ್ಟರು ಕಡಿಮೆ ಅಂತ ಭಾವನೆಯನ್ನು ನಾ ಇಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ಯಾವುದನ್ನು ತಿಳ್ಕೊಳ್ಳಾರ್ದೆ ಏನೂ ಮಾಡಕ್ ಸಾಧ್ಯ ಆಗಲ್ಲ. ನಾನು ಆದರ್ಶ ಶಾಲೆಯವ್ರನ್ನ ಶಾಸಕನಾದ ಬಂದಿವರು ಕುಡಿ ನೀರಿನ ಸಮಸ್ಯೆ ಐತಂದ್ರು, ಸಮಸ್ಯೆ ಐತನಣ್ಣ ಬೋರ್ ಕಳಿಸ್ಕೊಡೋಣ, 2 ದಿವಸನ ಬೋರ್ ಕಳಿಸ್ಕೊಟ್ಟೆ. ಆದ್ರೆ ದುರ್ದೈವಶಾತ್ ನಮಗೆ ನೀರು ಸಿಗ್ಲಿಲ್ಲ. ಸಿಗ್ಲಾರ್ದಂಗ ಆಗೋಣ ಆ್ಯಕ್ಚುಲಿ ಹುಂಚಾಳಕ್ಕೂ ಸಹಿತ ಕುಡಿ ನೀರಿನ ಸಮಸ್ಯೆ ಐತಿ. ಏನ ನಿರಂತರ ಜ್ಯೋತಿ ಮಾಡೋತನ ಆ ಊರಿಗೂ ಸಮಸ್ಯೆ ಐತಿ. ಆ ನಿರಂತರ ಜ್ಯೋತಿ ಮಾಡ್ಬೇಕಂದ್ರೆ ನನಗೆ 8 ತಿಂಗಳು ಟೈಮ್ ತೊಗೊಂಡದು. ಅದು ದಿನನಿತ್ಯದ ಕೆಲಸ ನಂದು. ಆ ಕುಡಿ ನೀರಿನ ಸಂಬಂಧ ಪ್ರೊವಿಷನ್ ಬೇಕಂದ್ರೆ 8 ರೊಕ್ಕ ಕಟ್ಟಿಂದೆ KEB ಅವ್ರು ಕೊಡ್ತೀನಿ ಅನ್ನೋರು ರೊಕ್ಕ ಕಟ್ಟಕ್ಕೆ ರೊಕ್ಕ ಇಲ್ಲ. ಈ ಸಮಸ್ಯೆ ಒಳಗೆ ನಾವು ಶಾಸಕರು ಅದಕ್ಕೆ ಆದರೂ ಗುದ್ದಾಡಿ ಅದನ್ನ ನಿರಂತರ ಜ್ಯೋತಿ ಮಾಡ್ತಿಂದ ಸಮಸ್ಯೆ ಬಗೆಹರಿದದ. ಅದೇ ರೀತಿ ಕುಡಿ ನೀರಿನ ಸಮಸ್ಯೆ ಮೂಲಭೂತ ಸೌಕರ್ಯನ ಒದಗಿಸ್ಬೇಕಾದಂಥದ್ದು ನಮ್ಮ ಕರ್ತವ್ಯ. ನಾನು ಯಾವುದೇ ಶಾಲೆಯಲ್ಲಿ ಹೋದ್ರೆ ಯಾವುದೇ ಶೌಚಾಲಯ ಇರಲಿ, ಫಿಲ್ಟರ್ ಇರಲಿ, ಕುಡಿ ನೀರಿನ ಸಮಸ್ಯೆ ಇರಲಿ, ಮತ್ತೊಂದಿರಲಿ, ಮೇನ್ ಆದ್ಯತೆ ಮುಖಾಂತರ ಕೆಲಸಗಳನ್ನು ಮಾಡ್ಕೊಂಡು ಬಂದೀನಿ, ಮಾಡ್ತೀನಿ ಅನ್ನೋಂಥ ಮಾತನ್ನು ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ಕುಡಿ ನೀರಿನ ಸಮಸ್ಯೆ ಬರೀ ಶಾಸಕರಿಗೆ ಅಷ್ಟೇ ಸಂಬಂಧ ಅಲ್ಲ, ಇದೇನಿದ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, PDOಗ, ಶಾಸಕ 3 ಮಂದಿಗೆ ಅನ್ವಯಿಸ್ತದೆ. ನಮ್ಮ ನಮ್ಮ ಡ್ಯೂಟಿ ನಾವು ಮಾಡ್ಬೇಕಾಗ್ತದ. ಅದಕ್ಕೆ ಇವತ್ತ ಬರುವಂಥ ದಿನಮಾನದಾಗ ಹುಣಸಾಳಕ ಕುಡಿ ನೀರಿನ ಸಮಸ್ಯೆಗೆ ಏನು ಪರಿಹಾರ ಮಾಡಬೇಕು ಅದನ್ನು ಮಾಡುವಂಥ ಕೆಲಸ ನಾನು ವಿಚಾರ ಮಾಡೀನಿ, ಮಾಡಿಕೊಡ್ತೀನಿ ಅನ್ನೋಂಥ ಮಾತನ್ನು ಹೇಳ್ತೀನಿ. ಅದೇ ರೀತಿ ಈ ಶಾಲೆಗೆ ಕುಡಿ ನೀರಿನ ಸಮಸ್ಯೆ ನಾವು ತುರ್ತು ಬಗೆಹರಿಸತ್ತೇಳಿ ನಮ್ಮ ಸುಭಾಷ್ ಸರ್ ಹೇಳ್ಯಾರ. ಅದಕ್ಕೆ ನಾನು RWS ಇಂಜಿನಿಯರ್ಸಿಗೆ ಹಾಗೂ ನಮ್ಮ PDO ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಕರೆದು ಒಂದು ಮೀಟಿಂಗನ್ನು ಮಾಡಿ. ಯಾಕಂದ್ರೆ ನೀರು ನಾವು ಬೋರ್ ಹೊಡೆಸ್ಬೋದು, ನೀರು ಕೊಡೋ ಭಗವಂತ, ಆ ಭಗವಂತ ಕೊಡಲಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಶಾಶ್ವತ ಪರಿಹಾರವನ್ನು ಸರ್ ಕೇಳಿದ ಆ ನಿಟ್ಟಿನಾಗ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಪರಿಹರಿಸುವಂಥ ಕೆಲಸ ಮಾಡ್ತೀನಿ ಅನ್ನೋಂಥ ಮಾತನ್ನು ಇಲ್ಲಿ ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ. ಅದೇ ರೀತಿ CC ರಸ್ತೆಯನ್ನು ಕೇಳಿದಿರಿ, ಕಂಪೌಂಡನ್ನು ಕೇಳಿದಿರಿ. ನೀವು ಕೇಳದಂಥದ್ದು ಯಾವುದೂ ಇಲ್ಲ ಅನ್ಬಾರ್ದು. ನಾವು ಯಾಕೆ ಇಲ್ಲ ಅನ್ಬಾರ್ದು ಅಂದ್ರೆ ಆ ನಿಟ್ಟಿನಾಗ ಈ ಶಾಲೆಯನ್ನು ಪ್ರಗತಿ ಹೊಂಟದ. ಯಾಕಂದ್ರೆ ನನ್ನ ಕ್ಷೇತ್ರದಲ್ಲಿ ಇರೋದ್ರಿಂದ ಇಡೀ ಬಾಗೇವಾಡಿ ತಾಲೂಕಿನ 29-30 ಹಳ್ಳಿ ಜನ ಎಲ್ಲ ಮಕ್ಕಳು ಇಲ್ಲಿ ಶಾಲೆಯನ್ನು ಕಲಿತಾರೆ. ಒಳ್ಳೆ ಶಿಕ್ಷಣ ಗುಣಮಟ್ಟದ ಇಂಗ್ಲೀಷ್ ಮಾಧ್ಯಮ ಶಾಲೆಯಲ್ಲಿ ಐತೆ ಅಂದ್ರೆ ನನಗೆ ಹೆಮ್ಮೆ ಅನ್ಸದ. ಅದಕ್ಕೆ ಸರ್ ಬರುವಂಥ ದಿನಮಾನದಾಗ ಕಂಪೌಂಡನ್ನು ಮಾಡಿಕೊಡ್ತೀನಿ. ನಾನು ಹೇಳಿ ಹೋಗು ಮನುಷ್ಯ ಅಲ್ಲ, ನಿಮ್ಗೆ ಗುರ್ತಿರ್ಲಿ, ಹಂತ ಹಂತವಾಗಿ ಎಲ್ಲನೂ ಮಾಡಿಕೊಡ್ತೀನಿ. ಆದ್ರೆ ನನಗೆ ಸಮಯ ಅವಕಾಶ ಬೇಕು. ಕಂಪೌಂಡನ್ನು ಮಾಡೋನು. ನೀರಿನ ಸಮಸ್ಯೆ ಯಾಕಂದ್ರೆ ಕಂಪೌಂಡ್ ಮಾಡ್ತೀನಿ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳ್ಬೋದು, ಆದ್ರೆ ನೀರಿನ ಸಮಸ್ಯೆ ಅಂದ್ರೆ ನಾನು ಚರ್ಚೆ ಮಾಡಬೇಕು, ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕಂಡು ಹಿಡಿದು ಪರಿಹಾರ ಮಾಡಬೇಕು. ಇದು ನಾ ಮಾಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ. ಅದೇ ರೀತಿ ನನ್ನ ಶಿಕ್ಷಕ ಬಂಧುಗಳು, ಇದು ನಮ್ಮ ಶಾಲೆ, ನಾವು ಏನಾದರೂ ಕೊಡುಗೆ ಕೊಡಬೇಕನ್ನೋಂಥ ವಿಚಾರ ಇಟ್ಕೊಂಡು ಬಹು ದೊಡ್ಡ ಸಾಧನೆಯನ್ನು ಮಾಡಿದಾರ. ಇದು ಒಂದು ನಮ್ಗೆ ಹೆಮ್ಮೆ ತರುವಂಥ ವಿಷಯ ಅಂತ ನಾ ಇಲ್ಲಿ ಹೇಳಿಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ಈ ಮಕ್ಕಳಿಗೆ ನೋಡಿದ್ರೆ ಖುಷಿ ಅನ್ನಿಸ್ತದ. ಅದೇ ರೀತಿ ನಮ್ಮ ಶಾಲೆಯಿಂದ, ನಮ್ಮ ಕುದುರೆ ಸಾಲೊಳಗಿಂದ ಸಾಕಷ್ಟು ಮಕ್ಕಳು ಬರ್ತಾವೆ. ಇವತ್ತು SDMC ಅಧ್ಯಕ್ಷರು ನಮ್ಮೂರವ್ರೆ ಆನಂದ್ ಸಜ್ಜನ್ ಅವರು. ಅವಾಗ ನಮ್ಮ ಮಕ್ಕಳದ ಬೇಡಿಕೆ ಐತಿ, ನಾನು ರಿಕ್ವೆಸ್ಟ್ ಮಾಡಿ ನಮ್ಮ ಊರದಿಂದೇ ಒಂದು ಶಾಲೆಗೆ ಒಂದು ಬಸ್ಸ ಮತ್ತು ವಾಪಸ್ ಬಿಟ್ಕೊಂಡೇ ಹೋಗುವಂಥ ಬಸ್ಸನ್ನು ಸಹಿತ ನಾ ಮಾಡಿಸ್ಕೊಟ್ಟಿದ್ದೆ ಬಂಧುಗಳೇ. ಇವತ್ತಿನ ದಿವಸ ಯಾಕಂದ್ರೆ ಮೂಲಭೂತ ಸರ್ಕಾರ, ಯಾಕಂದ್ರೆ ಮಕ್ಕಳಿಗೆ ಒಂದು ಸರ್ಕಾರಿ ಶಾಲೆ, ಯಾವುದೇ ಒಂದು ಇದ್ರ ಶಾಲೆಗಿನ್ನ ನಮ್ಮ ಶಾಲೆ ಕಮ್ಮಿ ಇಲ್ಲ. ಇದು ಹೆಮ್ಮೆ ವಿಷಯ, ಇನ್ನು ಎಲ್ಲ ಕಡೆ ಹೇಳ್ತೀನಿ ನಾ ಈ ಶಾಲೆ ಬಗ್ಗೆ. ಅದ್ರ ಜೊತೆ ಇಲ್ಲಿರುವಂಥ ಎಲ್ಲ ನನ್ನ ಶಿಕ್ಷಕ ಮಿತ್ರರಿಗೆ ಹಾಗೂ ಗುರುಮಾತೆಯರಿಗೆ, ಇಲ್ಲಿರುವಂಥ ಎಲ್ಲ ಸ್ಟಾಫ್, ಇವತ್ತು ಅಡುಗೆ ಮಾಡೋರ್ನ ಹಿಡ್ಕೊಂಡು ಎಲ್ಲರಿಗೆ ಅಭಿನಂದನೆ ಮಾಡುವಂಥ ಕೆಲಸ ಮಾಡಿದ್ರು. ನಾವು ಅನ್ಬೋದು ನಮ್ಗೆ ಒತ್ತಡದ, ಅಪ್ಪರಿಗೆ ಮುಂದೆ ಪೂಜಾ ಅದಾವ, ಅವ್ರಿಗೆ ಒತ್ತಡದ ಅಂತೇಳಿ. ಆದ್ರೆ ಅಪ್ಪರಿಗೆ ಹೇಳಿದ್ರ, ನೀವು ಗುರುಗಳದಿರಿ, ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾರೆ, ನಾವು ತಡ ಮಾಡಿದ್ರೆ ನಮ್ಮ ರಾಜಕಾರಣಿಗಳಿಗೆ ಬೈತಾರೆ, ಯಾಕೆ ತಡ ಮಾಡಿ ಅಂತೇಳಿ. ಆದ್ರೆ ನಿಮ್ಗೆ ಸ್ವಲ್ಪ ಸಮಾಧಾನ ಇರ್ರಿ ಅನ್ನೋಂಥ ಮಾತನ್ನ ನಾ ಹೇಳಿದೆ. ಯಾಕಂದ್ರೆ ಇದಕ್ಕೆ ಸ್ವಲ್ಪ ತಡ ಆಗಕ್ಕೆ ಕಾರಣ ನಾನು ಅದೀನಿ, ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ಕ್ಷಮ ಇರಲಿ. ಯಾಕಂದ್ರೆ ನಾವು ಸಾರ್ವಜನಿಕ ಬದುಕದಲ್ಲಿ ಇರೋದ್ರಿಂದ ಅನಿವಾರ್ಯತೆ ಇರ್ತದೆ ನಮ್ಗೆ, ನಾವು ಉದ್ದೇಶಪೂರ್ವಕ ಲೇಟ್ ಮಾಡಂಗಿಲ್ಲ, ಅನಿವಾರ್ಯತೆ ಇರ್ತದೆ. ಅದ್ರ ಜೊತೆ ಬರುವಂಥ ದಿನಮಾನದಾಗ ಸುಸಜ್ಜಿತವಾದಂಥ ಇನಾಮಿ ಬರೋದ್ರಾಗ ನೀವು ಏನು ನನಗೆ ಮನವಿಯನ್ನು ಕೊಟ್ಟಿರಿ, ಪ್ರಾಮಾಣಿಕವಾಗಿ ಎಷ್ಟು ಸಾಧ್ಯದ ಅಷ್ಟು ಮಾಡಿಕೊಡುವಂಥ ಕೆಲಸನ ಮಾಡ್ತೀನಿ ಅನ್ನೋಂಥ ಮಾತನ್ನು ಹೇಳಿ. ಅದೇ ರೀತಿ ಈ ಶಾಲೆ ಇಲ್ಲಿರುವಂಥ ಮಕ್ಕಳಿಗೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಆಮ್ಯಾಗ ಎಲ್ಲರಿಗೆ ಏನು ಮಾಡಿದ್ರು ಅಂದ್ರೆ, ಇವತ್ತು ಯಾವುದೇ ಮನುಷ್ಯ ಒಂದು ಕೆಲಸ ಮಾಡಿದ್ರು ಅವಂಗ ಶಬಾಷ್ಗಿರಿ ಕೊಡುವಂಥದ್ದು, ಬೆನ್ನು ತಟ್ಟುವಂಥ ಕೆಲಸ ಮಾಡಿದ್ರೆ ಅವ ಇನ್ನ ಮತ್ತೆ 10 ಕೆಲಸ ಮಾಡ್ತಾನೆ. ಇವತ್ತ ಈ ಸಭೆಯಲ್ಲಿ ನೋಡಿದ್ರೆ ನಮ್ಮ ಎಲ್ಲ ಶಿಕ್ಷಕರಿಗೆ, ಗುರು ಮಾತೆಯರಿಗೆ, ಅಡ್ಗೆ ಮಾಡೋರು ಹಿಡ್ಕೊಂಡು, ದೀರ್ಘ ದರ್ಜೆ ನೌಕರಿಗೆ ಹಿಡ್ಕೊಂಡು, ಹಿಂದೆ ಇದ್ದಂಥ ಶಿಕ್ಷಕರು ಹಿಡ್ಕೊಂಡು ಎಲ್ಲರಿಗೆ ಸನ್ಮಾನ ಮಾಡಿ ಸತ್ಕಾರ ಮಾಡಿದ್ದು ಒಂದು ದೊಡ್ಡ ಕೆಲಸ ಅನ್ನೋಂಥ ಮಾತನ್ನ ನಾ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ತಮ್ಗೆ ಗೊತ್ತಿರಲಿ, ನೀವು ಏನು ಇಲ್ಲ ಶಾಲೆಗೆ ಬಂದಿದ್ದು ಫಸ್ಟ್ ಟೈಮ್, ಆದ್ರೆ ತಮ್ಗೆ ಸುಮ್ಮ ಒಂದ್ಸತಿ ವಿಸಿಟ್ ಮಾಡಿ ಹೋಗಿದ್ದೆ. ಬಟ್ ಇವತ್ತು ಬಂದಾಗ ಇಷ್ಟು ಖುಷಿ ಅನ್ನಿಸ್ತು. ನಾ ಈಗಾಗಲೇ ಬೋರ್ವೆಲ್ ನಾ ಕೊಡ್ತೀನಿ, ಬಟ್ ದುರ್ದೈವ ನೀರು ಬಂದಿಲ್ಲ. ಅದೇ ರೀತಿ ಬಸ್ ಸೆಂಟ್ರ್ ಕೇಳಿದ್ರು, ಬಸ್ಸನ್ನು ಬಿಡಿಸುವಂತ ಕೇಳಿದ್ರು. ಅದ್ರ ಜೊತೆ ನಮ್ಮ ಅಜೀಜ್ ಅವ್ರು ಹೇಳಿದ್ರು ನನಗೆ, ನಿಮ್ಗೆ ಇದು ಪಾರ್ಕಿಂಗ್ ಟೈಲ್ಸ್ ಮಾಡಿಸೋದು ಬರ್ತದೆ ಅಂತ ಹೇಳಿ. ಅದಕ್ಕೆ ನಾ ಹೇಳಿದ್ದೆ, ಪಾರ್ಕಿಂಗ್ ಟೈಲ್ಸ್ ಯಾಕೆ ಏನು ಬೇಕೆಲ್ಲ ಮಾಡಿಕೊಡ್ತೀನಿ ಅನ್ನೋಂಥದ್ದು. ಇಲ್ಲಿ ಬಂದ್ಮ್ಯಾಗ ಇಂಥ ಶಾಲೆಗಳು ನಮ್ಗೆ ಇರುವುದೇ ಅಪರೂಪ, ಇಲ್ಲಿ ನಾವು ಏನು ಮಾಡಿದ್ರು ಕಡಿಮೆ ಅನ್ನೋಂಥ ಮಾತನ್ನು ಹೇಳಿ. ಅದೇ ರೀತಿ ಸಾಕಷ್ಟು ಬಸ್ ಸೌಕರ್ಯಗಳು ಇನ್ನೂ ಬೇಕಾಗಿ.
ತೆಗೆದ ಸಮಯದ ಅಭಾವ ಅದು ನಿಮ್ಮ ಸ್ವಭಾವ. ಅರಿತು ಮಾತನಾಡದಿದ್ದರೆ ಕಡಿಮೆ ಆಗುವುದು ನನ್ನ ಪ್ರಭಾವ. ಅದಕ್ಕೆ ನನ್ನ ಪ್ರಭಾವ ಕಡಿಮೆ ಮಾಡಿಕೊಳ್ಳಾರದೆ ಕೇವಲ ಎರಡು ಮಾತುಗಳಲ್ಲಿ ಮುಗಿಸ್ತೇನೆ. ಈ ಶಾಲೆ ಬಗ್ಗೆ ಬಹಳ ಅಭಿಮಾನ ಅದು. ಯಾಕಂದ್ರೆ ಒಂದಿಷ್ಟು ಶಾಲೆ ಒಬ್ಬ ಈ ಜಗತ್ತಿನೊಳಗೆ ಮೂರ್ ತರ ಜನ ಅದಾರ. ಒಂದನೇದವ್ರು ಯಾರತ್ತಂದ್ರ ಮಕ್ಕೊಂಡವ್ರು, ಎರಡನೇದವ್ರು ಯಾರತ್ತಂದ್ರ ನಡ್ಕೊಟ್ಟವು ಅಂತವ್ರು, ಮೂರನೇದವ್ರು ಯಾರತ್ತಂದ್ರ ಓಡ್ಕೊಟ್ಟವು ಅಂತವ್ರು. ಆದ್ರೆ ಈ ಶಾಲೆಯನ್ನು ನಾ ಎದಕ್ ಹೋಲಿಸ್ತೀನಿ ಅಂದ್ರ ಮಲ್ಕೊಳ್ಳೋರ್ಗೆ ಹೋಲ್ಸಂಗಿಲ್ಲ, ನಡ್ಕೋತ ಹೊಂಟವ್ರಿಗೆ ಹೋಲ್ಸೋದಿಲ್ಲ. ಈ RMS ಶಾಲೆಯನ್ನು ಎದಕ್ ಹೋಲಿಸ್ತೇನೆ ಅಂದ್ರೆ ಓಡ್ಕೊತ ಹೊಂಟವ್ರ ಜೋಡಿ ಹೋಲಿಸ್ತೇನೆ. ಯಾಕಂದ್ರೆ ಈ ಶಾಲೆ ಬಹಳ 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 ಸ್ಪೀಡ್ ಉಂಟ. ನನಗೆ ಹೆಮ್ಮೆ, ನಮ್ಮ ಬಾಗೇವಾಡಿ ತಾಲೂಕಿನೊಳಗ ನಾವು ಹುಟ್ಟಿರ್ತಕ್ಕಂಥ ಊರಿನೊಳಗ ಈ ಆದರ್ಶ ಶಾಲೆ ಬಹಳ ಎತ್ತರ ಮಟ್ಟದೊಳಗ ಇಲ್ಲಿ ಕಲಿತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಸಾಧನೆ ಪಥದೊಳಗ ಹೊಂಟರ ಅಲ್ಲ ಅಂತಕ್ಕಂಥ ಖುಷಿ. ಯಾಕಂದ್ರೆ ಪ್ರಿಯಾಂಕಾ ಅನ್ನುವಂಥ ಸಣ್ಣ ಹುಡುಗಿ ಬಡತನದೊಳಗ ಹುಟ್ಟಿ ಕೇಸಿಂದ ನಾ ಏನಾದ್ರೂ ಒಂದು ಮಾಡ್ಬೇಕಂತ ತಿಳ್ಕೊಂಡು ಆತ್ಮವಿಶ್ವಾಸವನ್ನು ತನ್ನ ಒಳಗಿಟ್ಕೊಂಡ ಈ ಕಾಲಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಮಜ್ಜಿಗೆ ಕಟ್ಟುವುದನ್ನ ಯಂತ್ರವನ್ನ ಕಂಡುಹಿಡ್ದಾಳಲ್ಲಿ ಇಡೀ ನಮ್ಮ ಭಾರತ ದೇಶಕ್ಕ ಒಂದು ಗೌರವ ತರುವಂತ ಕೆಲಸ ನಮ್ಮ ಶಾಲೆ ವಿದ್ಯಾರ್ಥಿ ಮಾಡ.
ಇದಕ್ಕಿಂತ ಹೆಚ್ಚಿಂದ ಏನು ಖುಷಿ ಇಲ್ಲ. ಅದಕ್ಕೆ ಇಲ್ಲಿ ಏನು ಕೊಡ್ತಿರಲ್ಲ ಆ ಅಕ್ಕನ್ ನೋಡಿ ನೀವು ಏನಾರ ಒಂದ್ ಸಾಧನೆ ಮಾಡ್ಬೇಕು, ಹೌದಿಲ್ಲ? ಎಲ್ಲರೊಳಗ ಒಂದು ಶಕ್ತಿ ಆ ಭಗವಂತ ಕೊಟ್ಟು ಕಳಿಸ್ಯಾನ. ಆದ್ರೆ ಅದನ್ನ ಕಂಡುಕೊಳ್ಳುವಂತ ಶಕ್ತಿ ಅದು ನಮ್ಮಲ್ಲಿ ಇರ್ಬೇಕು. ಎಲ್ಲರೊಳಗೂ ಒಂದು ಶಕ್ತಿ ಅದ, ಅದನ್ನ ಎಚ್ಚರಿಸುವಂತ ಕೆಲಸವನ್ನ ನಾವೆಲ್ಲರೂ ಸಹಿತ ಮಾಡ್ಬೇಕು. ಭಗವಂತ.
100ಕ್ಕೆ 100 ಫಲಿತಾಂಶವನ್ನು ಪಡೆದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಗಳಿಸಲಿಕ್ಕೆ ಕಾರಣ ಏನಂತಂದ್ರೆ, ಇಲ್ಲಿ ಶಿಕ್ಷಣವನ್ನು ನೀಡ್ತಾ ಇರುವಂತಹ ಶಿಕ್ಷಕರ ಪರಿಶ್ರಮವನ್ನು ನಾವು ನೋಡಬೇಕಾಗ್ತದೆ. लहरों से डरकर नौका पार नहीं होती, कोशिश करने वालों की कभी हार नहीं होती ಅಂತ. लहरों से डरकर नौका पार नहीं होती, कोशिश करने वालों की कभी हार नहीं होती. ಹಾಗೆ ನಾವು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಮುಂದೊಂದು ದಿವಸ ನಮಗೆ ಫಲಿತಾಂಶ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ನಾವು ಈ ಶಾಲೆಯ ಒಂದು ಉದಾಹರಣೆಯನ್ನು ತೆಗೆದುಕೋಬಹುದು. ಇವತ್ತು ವಿದ್ಯೆಗೆ ಇಷ್ಟೊಂದು ಒತ್ತು ನಾವು ಯಾಕೆ ನೀಡಬೇಕಪ್ಪ ಅಂತಂದ್ರೆ, ಬೇರೆ ಏನೋ ಉದ್ಯೋಗ ಮಾಡಿ ನಾವು ಹಣ ಸಂಪಾದನೆಯನ್ನು ಮಾಡ್ಬೋದು, ಅಥವಾ ಎಲೆಕ್ಷನ್ ನಿಂತು ಒಂದು ಯಾವುದಾದ್ರೂ ಒಂದು ಅಧಿಕಾರವನ್ನು ಪಡಿಬೋದು. ಅದೆಲ್ಲವೂ ಶಾಶ್ವತವಾಗಿ ಉಳಿಯದಂತ ಒಂದು ಆಸ್ತಿ. ಆದ್ರೆ ಒಂದು ಆಸ್ತಿ ನಾವು ಗಳಿಸಿದಪ್ಪ ಅಂತಂದ್ರೆ, ನಾವು ಜೀವನ ಪರ್ಯಂತ ನಮ್ಮ ಜೊತೆಗಿರುವ ಆಸ್ತಿ ಯಾವುದಂತಂದ್ರೆ ಅದು ಶಿಕ್ಷಣ. ನ ಚೋರಹಾರ್ಯಂ ನ ಚ ರಾಜ್ಯಹಾರ್ಯಂ ನ ಭಾತೃಭಾಜ್ಯಂ ನ ಚ ಭಾರಕಾರಿ ವೈಯಕೃತೆ ವೈಧೃತ್ಯಂ ಏವಂ ನಿತ್ಯಂ ವಿದ್ಯಾಧನಂ ಸರ್ವಧನಂ ಪ್ರಧಾನಂ ಅಂತ ಹೇಳಿ ಸಂಸ್ಕೃತದಲ್ಲಿ ಒಂದು ಮಾತು ಹೇಳ್ತಾರೆ. ನಾವು ಕಲಿತಂತ ಈ ಶಿಕ್ಷಣ ಯಾರು ಕಳ್ಳಕಾಕರು ಬಂದು ಕಸಿದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ರಾಜ ಮಹಾರಾಜರು ಸಹ ಯುದ್ಧ ಮಾಡಿ ಅದನ್ನ ನಮ್ಮಿಂದ ಬೇರ್ಪಡಿಸಲಿಕ್ಕೆ ಸಾಧ್ಯ ಇಲ್ಲ. ನಾನಿವತ್ತು ವೈದ್ಯನಾಗಿದ್ದೀನಿ, ಇನ್ಯಾರೋ ಇಂಜಿನಿಯರ್ ಆಗಿದ್ದಾರೆ ಅಂತಂದ್ರೆ ಅವರ ಸಹೋದರ ಬಂದು ಪಾಲ ಕೇಳಕ್ ಸಾಧ್ಯ ಇಲ್ಲ. ಎಷ್ಟು ಕಲಿತಂತ ವಿದ್ಯೆಯನ್ನು ನಾವು ಖರ್ಚು ಮಾಡಿದರೂ ಸಹ ಅದು ಇನ್ನಿಷ್ಟು ಹೆಚ್ಚಾಗುತ್ತೆ ಹೊರತು ನಮ್ಮಲ್ಲಿರುವಂತಹ ಆಸ್ತಿ ಮತ್ತು ಹಣದಂತೆ ಅದು ಕರಗಿ ಹೋಗುವುದಿಲ್ಲ. ಅದಕ್ಕೆ ನಾವೆಲ್ಲರೂ ವಿದ್ಯಾವಂತರಾಗಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ನಾವು ಮುಗ್ಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಾವೆಲ್ಲ ಬಹಳಷ್ಟು ಪರಿಶ್ರಮದಿಂದ ಈ ಶಿಕ್ಷಣವನ್ನು ಪಡಿತಾ ಇದ್ದೀರಿ. ಈ ಶಿಕ್ಷಣ ಮುಂದೆ ತಮ್ಮೆಲ್ಲರಿಗೆ ದಾರಿದೀಪ ಆಗಬೇಕು. ತಾವೇನು ಕನಸು ಕಂಡಿದ್ದೀರಿ ಅದು ನನಸಾಗಬೇಕು. ಆ ನಿಟ್ಟಿನಲ್ಲಿ ತಾವು ನಿರಂತರ ಪ್ರಯತ್ನವಾದಿಗಳಾಗಬೇಕನ್ನೋದೇ ನಮ್ಮೆಲ್ಲರ ಆಶಯ. ಆದರ್ಶ ಶಿಕ್ಷಣ ಮಹಾವಿದ್ಯಾಲಯ ಬಹಳಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ನಮ್ಮ ಸಮಾಜಕ್ಕೆ ಕೊಟ್ಟಿದೆ. ಇದೀಗ ತಾನೇ ತಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಪ್ರಿಯಾಂಕಾ ಅವಳನ್ನು ಸನ್ಮಾನಿಸಿದ್ದೀವಿ ಮತ್ತು ಇದೀಗ ತಾನೇ ಬಾಗಲಕೋಟೆ ಜಿಲ್ಲೆಗೆ PUC ಪರೀಕ್ಷೆಯಲ್ಲಿ ಫಸ್ಟ್ ಬಂದಂಥ ವಿದ್ಯಾರ್ಥಿಯನ್ನು ನಾವು ಸನ್ಮಾನಿಸಿದ್ದೀವಿ. ಮುಂದೊಂದು ದಿವಸ ಇವರು ಈ ಜಗತ್ತಿಗೆ ಹೆಸರುವಾಸಿಯಾಗುವಂಥ ವ್ಯಕ್ತಿಗಳಾಗುವ ನಿಟ್ಟಿನಲ್ಲಿ ಅವರ ಪ್ರಯತ್ನ ಮುಂದುವರಿಲಿ ಅನ್ನುವ ನನ್ನ ಆಶೆಯನ್ನು ವ್ಯಕ್ತಪಡಿಸಿ, ಬಹಳಷ್ಟು ಹೊತ್ತಿನಿಂದ ತಾವೆಲ್ಲರೂ ಕಾಯ್ತಾ ಇದ್ದೀರಿ. ಹೊತ್ತು ಭಾಳ ಆಗಿದೆ, ಎಲ್ಲರಿಗೆ ಹೊಟ್ಟೆ ಭಾಳ ಹಸ್ತದೆ. ಅದಕ್ಕೆ ಕೊನೆಯದಾಗಿ ನಮ್ಮ ದಿಲ್ಶಾದ ಗುರುಗಳು, ನನ್ನ ಆಪ್ತ ಏನ್ ಹೇಳ್ಬೇಕು ಅವ್ರ ಬಗ್ಗೆ ನಾನು ಅಂದ್ರೆ, ಅವರು ಈಗ ನಮ್ಮ ಜೊತೆಗಿಲ್ಲ. ಅವರು ದಿಲ್ಶಾದ್ ಗುರುಗಳು ಕನ್ನಡ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಹೇಳಿಕೊಟ್ಟವ್ರು ಅಂತಂದ್ರೆ ನಮ್ಮ ದಿಲ್ಶಾದ್ ಗುರುಗಳು. ಅವರೊಂದು ಮಾತು ಹೇಳ್ತಿದ್ರು, ಮಾತು ಹೆಂಗಿರ್ಬೇಕಂತ. ಮಾತು ಹೆಂಗಿರ್ಬೇಕಪ್ಪ ಅಂತಂದ್ರೆ ಅವ್ರ ಹಂಗ ಇವ್ರ ಹಂಗ ಯಾರ ಹಂಗೂ ಇರಬಾರ್ದು, ಹೇಳು ಹಂಗಿರ್ಬೇಕಂತ. ಎದ್ದು ನಿಂತು ಸಾಕಪ್ಪ ನೀನ್ ನಿಂದಿರ್ಸೋನು ಅಷ್ಟು ಮಟ್ಟಿಗೆ ನಾವು ಮುಂದುವರಿಸಬಾರ್ದು. ಅದಕ್ಕೆ ಮಾತಿನೊಳಗೆ ಪ್ರೀತಿ ಇರ್ಬೇಕಂತ, ಮಾತಿನೊಳಗೆ ನೀತಿ ಇರಬೇಕು, ಮಾತಿನೊಳಗೆ ರೀತಿ ಇರಬೇಕು, ಮಾತಿನೊಳಗೆ ತೂಕ ಇರಬೇಕು, ಇಲ್ಲಾಂದ್ರೆ ಸುಮ್ಮನೆ ಕೂತಿರ್ಬೇಕಂತ. ಅದಕ್ಕೆ ನೀವೇನು ಈ ಒಂದು ಶಾಲಾ ಸುಧಾರಣಾ ಸಮಿತಿಯ ಸದಸ್ಯರು ಮತ್ತು ಶಿಕ್ಷಕ ಸಿಬ್ಬಂದಿ ವರ್ಗದವರು ಏನಾದರೂ ಒಂದು ಒಳ್ಳೆಯ ಕೆಲಸ ಈ ಶಿಕ್ಷಣ ಸಂಸ್ಥೆಯಲ್ಲಿ ಆಗಲಿ ಅಂತ ಹೇಳಿ ನಾನು ಕೇಳಿದರೆ, ನಾನೂ ಸಹ ವೈಯಕ್ತಿಕವಾಗಿ ಈ ಒಂದು ಶಿಕ್ಷಣ ಸಂಸ್ಥೆಯ ಏಳಿಗೆಗಾಗಿ 25,000 ರೂಪಾಯಿ ದೇಣಿಗೆಯನ್ನು ಕೊಡಲಿಕ್ಕೆ ತಮ್ಮೆಲ್ಲರ ಮುಖಾಂತರ ವಾಗ್ದಾನ ಮಾಡ್ತಾ ಇದ್ದೇನೆ. ಇನ್ನು ಕೆಲವೇ 2-3 ದಿವಸಗಳಲ್ಲಿ ಆ ಹಣವನ್ನ ಮುಖ್ಯ ಗುರುಗಳ ಕೈಗೆ ಮುಟ್ಟಿಸುವಂತ ಕೆಲಸನ ಮಾಡ್ತೀನಿ ಅನ್ನೋ ಒಂದು ವಚನವನ್ನ ನೀಡಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಸನ್ಮಾನಿಸಿ ಎರಡು ಮಾತುಗಳನ್ನು.
ಇದು ಪ್ರಪ್ರಥಮ ಬಾರಿಗೆ ನನಗೆ ಬಂದು RMSA ಸ್ಕೂಲಿನ ಈ ಒಂದು ಉತ್ತಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಸುದೈವ ಅಂತೇಳಿ ನಾನು ಇವತ್ತು ಭಾವಿಸ್ತೀನಿ. ನಮ್ಮ ಸರ್ ಅವರು ಈಗ ತಾನೇ ಹೇಳಿದಂತೆ ನಿಮ್ಮಿಂದ ಕಸ್ಕೊಳಕ್ ಆಗದೆ ಇರುವಂತ ಒಂದು ವಸ್ತು ಯಾವ್ದಾದ್ರು ಇದ್ರೆ ಅದು ಶಿಕ್ಷಣ. ಆಸ್ತಿ ಅಂತಸ್ತು ಇದು ಯಾವುದು ನಮ್ಮ ಜೊತೆ ಬರೋದಿಲ್ಲ. ನಾವೇನು ಕಲಿತೀವಿ ಅದನ್ನೇ ನಮಗ ದಂಡಿಗೆ ಹಚ್ಚುವಂಥದ್ದಾಗ್ತೈತಿ ಮುಂದಿನ ದಿನಮಾನಗಳಲ್ಲಿ. ಇದನ್ನ ಅರಿತಿ ನಾವು ನಡ್ಕೊಂಡು ಹೋದ್ರ ಜೀವನದಾಗ ಏನೆಲ್ಲ ಏನ್ ಬೇಕಾದ್ ಸಾಧಿಸ್ಬೋದು ಆಗ್ತೈತಿ, ಸಾಧಿಸ್ಬೋದು ಅಂತಕ್ಕಂಥ ಮಾತು ನಿಮಗೆ ಹೇಳಿಕ್ ಬಯಸ್ಲಿಕತ್ತೀನಿ. ಮತ್ತು ಸುಭಾಷ್ ಸರ್ ಅವರು ಕೂಡ ಅವ್ರದ್ದು ಪರಿಶ್ರಮ, ಸುಭಾಷ್ ಸರ್ ಅವರು ಅಷ್ಟೇ ಅಲ್ಲ, ಇಲ್ಲಿ ಕಲಿಸುವಂತ ಟೀಚರ್ಸ್ ಏನಿದ್ದಾರೆ, ಶಿಕ್ಷಕರು ಏನಿದ್ದಾರೆ, ಅವ್ರದ್ದು ಪರಿಶ್ರಮ ಕೂಡ ಅಗಾಧವಾದಂತಹದೈತಿ. ಈ ಕೃಷ್ಣ ಒಂದು ಸಾಂಸ್ಕೃತಿಕ ಶ್ಲೋಕದಾಗ ಹೇಳ್ತಾರ, ಮಾಡು ಕರ್ಮ ಧರ್ಮದ ಅನುಸಾರವಾಗಿ ನೀವು ಮಾಡ್ಕೋತ ಹೋರಿ, ಅದ್ರ ಪ್ರತಿಫಲ ನಿಮ್ಗ ಯಾವುದೋ ಒಂದು ರೀತಿಯಲ್ಲಿ ಸಿಕ್ಕೇ ಸಿಗ್ತೈತಿ ಅಂತಕ್ಕಂಥ ಮಾತು ಅವ್ರು ಆಡಿದ್ರು. ಅದು ಈ RMSA ಸ್ಕೂಲಲ್ಲಿ ನಾನು ಕಾಣ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ಬೇಕಾಗ್ತೈತಿ ಇವತ್ತಿನ ದಿವಸ. ಯಾಕಂದ್ರೆ.
ಎತ್ತರಕ್ಕೆ ಬೆಳ್ಳಿಕ್ಕೆ ಕಾರಣೀಭೂತರು ಯಾರು ಅಂತಂದ್ರೆ ಈ ಭಾಗದ ಶಾಸಕರು, ಸಚಿವರು ಹಾಗೂ SDMC ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಅಂತ ಹೇಳಲಿಕ್ಕೆ ಜೊತೆಗೆ ಈ ಭಾಗದ ಈ ಸ್ವತಃ 5 ಎಕರೆ ಏನಪ್ಪ ಅಂತಂದ್ರೆ ಜಾಗದಲ್ಲಿ 2017ರಲ್ಲಿ ಏನಪ್ಪ ಅಂತಂದ್ರೆ 17 ಮತ್ತು 18 ಈ ಶಾಲೆ ಪ್ರಾರಂಭ ಆದಾಗ ಕೇವಲ 60 ಮಕ್ಕಳಿಂದ ಪ್ರಾರಂಭ ಆದಂಥ ಶಾಲೆ 25, 26ರಲ್ಲಿ ಈಗ ಏನಪ್ಪ ಅಂತಂದ್ರೆ ನಾನು ಕಾಲೇಜ್ ಸಹಿತ ಪ್ರಾರಂಭ ಆಗಿದೆ. ವಿಜ್ಞಾನ ವಿಭಾಗ ಮತ್ತು ವಾಣಿಜ್ಯ ವಿಭಾಗ ಇಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿ 2021, 22, 23, 24 ಹಾಗೂ 22, 23, 24, 25ನೇ ಸಾಲಿನಲ್ಲಿ ಸರ್ಕಾರಿ ಆದರ್ಶ ವಿದ್ಯಾಲಯ SSLC ವಾರ್ಷಿಕ ಪರೀಕ್ಷೆಯಲ್ಲಿ 100ಕ್ಕೆ 100 ಫಲಿತಾಂಶವನ್ನು ಪಡೆದು ಸತತ 4 ವರ್ಷಗಳಿಂದ ಇಂಥ ಒಂದು ಸ್ಟ್ರಿಕ್ಟ್ ಒಂದು ಸಂದರ್ಭದಲ್ಲಿ ಸತತ 4 ವರ್ಷಗಳಿಂದ ನಮ್ಮ ಶಾಲೆ 100ಕ್ಕೆ 100 ಅಂಕಗಳನ್ನು ಪಡೆದು ಶಾಲೆಯ ಇಡೀ ರಾಜ್ಯದಲ್ಲಿ ಟಾಪ್ 10 ಅಂತಕ್ಕಂಥ ಏನು ಮಾತು ಹೇಳಿದ್ರಲ್ಲ ಸರ್, ಈ 10 ಶಾಲೆಗಳಲ್ಲಿ ಏನಪ್ಪಾ ಅಂತಂದ್ರೆ ಸರ್ಕಾರಿ ಆದರ್ಶ ವಿದ್ಯಾಲಯ ಹುಣಸಾಳ PB ಸಹಿತ ಒಂದಾಗೈತೆ ಅನ್ನೋದು ಏನಪ್ಪಾ ಅಂತಂದ್ರೆ ನಾನು ಬಹಳಷ್ಟು ಹೆಮ್ಮೆ ಅಂತ ಹೇಳ್ತೀನಿ. ಇದಕ್ಕೆ ಕಾರಣರಾದವರು ಮುಖ್ಯವಾಗಿ ನಮ್ಮ ಶಾಲೆಯ ಶಿಕ್ಷಕ ಬಂಧುಗಳು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಅಂತಕ್ಕಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಜೊತೆಗೆ ಏನಪ್ಪಾ ಅಂತಂದ್ರೆ 2022-23ರಲ್ಲಿ ಈ ಶಾಲೆಗೆ ಏನಪ್ಪಾ ಅಂತಂದ್ರೆ ಸನ್ಮಾನ್ಯ ಶ್ರೀ shivanand patil ಸಾಹೇಬರು ಬಿಜಾಪುರ ಜಿಲ್ಲಾ ಅತ್ಯುತ್ತಮ ಸ್ವಚ್ಛ ವಿದ್ಯಾಲಯ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಸಹಿತ ಏನಪ್ಪಾ ಅಂತಂದ್ರೆ ನೀಡಿ ಸನ್ಮಾನಿಸಲಾಯಿತು ಅಂತ ನಾವಿಲ್ಲಿ ನೋಡ್ತೇವೆ. ಜೊತೆಗೆ ನಮ್ಮ ಶಾಲೆಯ 10ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿನಿ ಪ್ರಿಯಾಂಕಾ ಪುಂಡ್ಲಿಕ್ ಅಂತಕ್ಕಂಥ ವಿದ್ಯಾರ್ಥಿನಿ, ಈ ವಿದ್ಯಾರ್ಥಿನಿ ಕಾಲಿನಿಂದ ಮಜ್ಜಿಗೆ ಮಾಡ್ತಕ್ಕಂಥ ಯಂತ್ರವನ್ನ ಕಂಡುಹಿಡಿದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಇದು ಮಾಡ್ಕೊಂಡು ಇವಾಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏನಪ್ಪಾ ಅಂತಂದ್ರೆ ಆ ವಿದ್ಯಾರ್ಥಿನಿ ಹೋಗಿದ್ದಾಳೆ. ಇದು ಏನಪ್ಪಾ ಅಂತಂದ್ರೆ ನಮ್ಮ ಶಾಲೆಯ ಹೆಮ್ಮೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಮುಂದಿನ ಏನಪ್ಪಾ ಅಂತಂದ್ರೆ ದಿನಮಾನದಲ್ಲಿ
ಶಾಸಕರು ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಹಾಗೆ ಪರಮ ಪೂಜ್ಯರು ಹಾಗೆ ಸಚಿವರ ಸುಪುತ್ರರಾಗಿರುವಂತಹ ಸನ್ಮಾನ್ಯ ಸತ್ಯಜಿತ್ ಪಾಟೀಲ್ ಸಾಹೇಬರು ಕೂಡ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೀಪವನ್ನು ಬೆಳಗಿಸಿ ಈ ಒಂದು ತಾವು ತೊಡಗಿಸಿಕೊಂಡು ಇವತ್ತು ಸಮಾಜಕ್ಕೆ ತಮ್ಮ ಸೇವೆಯನ್ನು ಅರ್ಪಿಸಿಕೊಂಡವರು ಈ ಭಾಗದ ಶಾಸಕರು ಎಂದರೆ ಹೇಳಿದರೆ ತಪ್ಪಾಗಲಾರದು. ಹಾಗೆಯೇ ಈ ಭಾಗದ ಆದರ್ಶ ವಿದ್ಯಾಲಯವನ್ನ ಮೇಲೆತ್ತರಕ್ಕೆ ಏರಿಸುವಲ್ಲಿ ಬಹಳಷ್ಟು ಶ್ರಮವನ್ನ ಹಾಕಿದವರು ರಾಜುಗೌಡ್ ಬಿ ಪಾಟೀಲ್ ಶಾಸಕ ಮಾಡಿರುವಂತಹ ಎಲ್ಲ ಮಹನೀಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈಗ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನ ಈ ಶಾಲೆಯ ಮುಖ್ಯ ಗುರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡೋಣ.
ಹಾಗೂ ಸನ್ಮಾನ್ಯ ಶ್ರೀ ಸತ್ಯಜಿತ್ ಸರ್ ಅವರೇ, ಶಾಂತ ಸ್ವಭಾವಿಗಳು ಹಾಗೂ ಹಸನ್ಮುಖಿಗಳಾಗಿರ್ತಕ್ಕಂತಹ ರಾಜುಗೌಡ ಪಾಟೀಲ್ ಸಾಹೇಬರೇ, SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಆನಂದ್ ಸಜ್ಜನ್ ಸರ್ ಅವರೇ, ನೇತ್ರ ತಜ್ಞರ ಲಿಂಗದಳ್ಳಿ ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂತಹ ಅಪ್ಪು ನಾಯಕ್ ಸರ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂತಹ ಕಾಶಿಬಾಯಿ ರಾಠೋಡ್ ಅವರೇ.
ಕೊರತೆಗಳಿರುವಂತಹ ಮನವಿಯನ್ನು ಈಗ ಮಾನ್ಯ SDMC ಅಧ್ಯಕ್ಷರ ಮೂಲಕ ಈಗ ಮಾನ್ಯ ಸಚಿವರಿಗೆ ಮತ್ತು ಶಾಸಕರಿಗೆ ತಲುಪ್ತಾ ಇದೆ. ಒಮ್ಮೆ ಜೋರಾದ ಚಪ್ಪಾಳೆಯನ್ನು. ಇದಾದ ನಂತರ ನಮ್ಮ ಎಲ್ಲ ಮಹಿಳಾ ಶಿಕ್ಷಕರು ಈಗ ಈ ಶಾಲೆಯಲ್ಲಿ ಸುಮಾರು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಆದರ್ಶ ವಿದ್ಯಾಲಯದ ಕೀರ್ತಿಯನ್ನ ಬಹಳ ಎತ್ತರಕ್ಕೆ ಏರಿಸುವಲ್ಲಿ ಶ್ರಮವನ್ನು ವಹಿಸಿ
ಆಶಿಸುತ್ತಾ ಅವರಿಗೆ ನಾವು ಇಲ್ಲಿ ಶುಭ ಕೋರೋಣ. ಜೋರಾದ ಚಪ್ಪಾಳೆ ತಟ್ಟಿ. ಮುಂದಿನ ತಯಾರಿ ಇವರು ವೇದಿಕೆ ಬರಬೇಕು. ಸಂಗೀತ ಲಮಾಣಿ, ಸಂಜನಾ ಸಿಂದಗಿ, ವಾಣಿಶ್ರೀ ಪವಾರ್, ಪೂಜಾ.
ಬರ್ರಿ, ಬೇಗ ಬೇಗನೆ ಬರಬೇಕು. ಸೌಭಾಗ್ಯ ಇಂಗ್ಲೇಶ್ವರ್, ಕಾರ್ತಿಕ್ ಆಲೂರ್, ರಶ್ಮಿ ಕಾಳಜಿ.
हजरत खान बाबा रूहानी इल्म के बादशाह आपके हर समस्या से छुटकारा पाए, जीवन की हर कठिन से कठिन समस्या का समाधान पाए। बीजापुर के फेमस एस्ट्रोलॉजी हजरत खान बाबा से संपर्क करें। आपकी हर परेशानी से छुटकारा, जैसे कि
आपके हर जिंदगी के मसले का हल आसानी से और चुटकियों में निकल आएगा। काबिल और तजुर्बाकार एस्ट्रोलॉजिस्ट के जरिए आपके हर मसले का हल हम तजुर्बे की बिना पर ही हल बताते हैं। ख्वाह वो मनपसंद शादी का मसला हो, शौहर का किसी गैर औरत के साथ चक्कर हो, या काले जादू के मामले से आप परेशान हैं, या शौहर के रवैये से आप परेशान हैं, इम्तिहान में कामयाबी चाहते हैं, खानदानी मसले हल करवाने हो, किसी शख्स से शादी की तलब रखते हो, शौहर और बीवी में अनबन होती हो, कारोबार का मसला हो या वीजे का मसला हो, कोर्ट कचहरी का मसला हो, जमीनों का मसला हो या तलाक से बचना हो, बच्चों के मसाइल, अज़दवाजी जिंदगी के मसाइल, मोहब्बत का हल, बिजनेस से मुतल्लिक मामलात, तालीम से मुतल्लिक हर हल।
हजरत खान बाबा रूहानी इल्म के बादशाह अपने इल्म और दुआ की ताकत से बीमारियों का इलाज करते हैं। जिन, चुड़ैल, शैतान से छुटकारा पाए और दम्मा, कामुनी, ईसूब, पेट दर्द, लेडीज की हर प्रॉब्लम का इलाज, आपके हर समस्या का होगा समाधान। परेशानी कोई भी हो, अब होगी जड़ से खत्म। हजरत खान बाबा को मिलने का समय सुबह 9 बजे से 1 बजे तक और दोपहर 3 बजे से रात 8 बजे तक। आज ही मुलाकात करें। घर का पता Hazrat Khan Baba, Sainik School, first gate, bus stop, Ibrahim Roza, back side, Horti plot, Rahim Nagar, Vijayapur. Mobile number 9972183841.